ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಒಂದು ಕಾಳು ಬಳಸ್ಕೊಂಡು ಇಲ್ಲಿ ಡಿಫ್ರೆಂಟಾಗಿರೋ ವಡೆ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇದು ಬಂದು ಯಾವ ಕಾಳು ಅಂತ ನಿಮ್ಗೆ ಆಗಲೇ ಗೊತ್ತಾಗಿರಬೇಕು. ಇದು ಹಸಿಕಾಯಿ ಅಂತ ಹೇಳ್ತೀವಲ್ಲ, ಅಂದರೆ ಹಸಿ ತಗ್ನಿಕಾಯಿ ಅಂತ. ಅದು ಒಣಗಿದ ಮೇಲೆ ಅದು ಮಾಡ್ತಾರೆ ವಡೆನ. ನಾನು ಇದರಲ್ಲಿ ಹಸಿ ಕಾಳನ್ನೇ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಈ ವಡೆ ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಬಿಡಿಸಿಟ್ಕೊಂಡಿರೋ ಕಾಳನ್ನ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ ತೊಳ್ಕೊಂಡು. ಅದು ನಾನೇನು ನೆನೆಸಿರಲಿಲ್ಲ, ಡೈರೆಕ್ಟ್ ಹಂಗೆ ತೊಳ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪನೂ ನೀರು ಹಾಕ್ದಂಗೆ ನುಣ್ಣಗೆ ರುಬ್ಕೊತಾ ಇದ್ದೀನಿ. ನಾವು ಮಾಮೂಲಿ ಕಡಲೆಬೇಳೆ ವಡೆ ಎಲ್ಲ ಮಾಡ್ತೀವಲ್ವ, ಅದೇ ರೀತಿ ಸ್ವಲ್ಪನೂ ನೀರನ್ನ ಮಿಕ್ಸ್ ಮಾಡ್ಕೊಳ್ದಂಗೆ ನುಣ್ಣಗೆ ರುಬ್ಕೋಬೇಕು. ಈ ಕಾಳಲ್ಲೇ ನೀರಿನ ಅಂಶ ಇರೋದ್ರಿಂದ ನಾವು ಇಲ್ಲಿ ಹಸಿ ಕಾಳನ್ನ ತೊಗೊಂಡಿದ್ದೀವಿ. ಒಣಗಿದ ಕಾಳಾದರೆ ಸ್ವಲ್ಪ ರುಬ್ಬೋದಕ್ಕೆ ಕಷ್ಟ ಅನಿಸುತ್ತೆ. ಈ ಹಸಿ ಕಾಳಲ್ಲೇ ನೀರಿನ ಅಂಶ ತೇವಾಂಶ ಜಾಸ್ತಿ ಇರೋದ್ರಿಂದ ಒಂದೆರಡು ರೌಂಡಿಗೆಲ್ಲ ಅದು ನುಣ್ಣಗೆ ರುಬ್ಕೊಳ್ಳುತ್ತೆ. ನಾನಿಲ್ಲಿ ಒಂದೆರಡು ಸಲ ಜಾರ್ಗೆ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ರುಬ್ಕೊತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಏನು ಕೂಡ ಮಿಕ್ಸ್ ಮಾಡಿಲ್ಲ, ಬರೀ ಕಾಳಷ್ಟೇ ನಾನು ಇಲ್ಲಿ ರುಬ್ತಾ ಇದ್ದೀನಿ. ಇದನ್ನು ರುಬ್ಬಿಟ್ಕೊಂಡ್ಮೇಲೆ ಇದಕ್ಕೆ ನಂತರ ಸ್ವಲ್ಪ ಶುಂಠಿನ ನಾನು ಸಣ್ಣದಾಗೆ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಖಾರಕ್ಕೆ ತಕ್ಕಂಗೆ ಒಂದು 3ರಿಂದ 4 ಹಸಿರು ಮೆಣಸಿನ್ಕಾಯಿನ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 2ರಿಂದ 3 ಸಣ್ಣ ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿನೂ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲೋಟದಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ಏನಕ್ಕಪ್ಪ ಸೇರಿಸ್ತಾ ಇದ್ದೀನಿ ಅಂತಂದರೆ, ಸ್ವಲ್ಪ ಅದು ನೀರಿನ ಅಂಶ ಇರುತ್ತಲ್ವ ಕಾಳು, ಅದು ಸ್ವಲ್ಪ ಗಟ್ಟಿ ಅಂದರೆ ಹೀರ್ಕೊಳ್ಳಿ ನೀರನ್ನು. ನಾವು ಕೈಯಿಂದ ವಡೆ ತಟ್ಟಬೇಕಾದ್ರೆ ಅದು ಕೈಗೆ ಅಂಟ್ಕೋಬಾರ್ದು, ಸ್ವಲ್ಪ ಗಟ್ಟಿ ಇದ್ದರೆ ಆರಾಮಾಗಿ ತಟ್ಟಿ ಎಣ್ಣೆ ಒಳಗಡೆ ಹಾಕ್ಬೋದು ಅಂತ ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಯಾವುದೇ ರೀತಿ ನಾನಿಲ್ಲಿ ಸೋಡಾ ಏನೂ ನಾನು ಹಾಕ್ಕೊಂಡಿಲ್ಲ. ಇದು ಸೇಮ್ ನಾವು ವಡೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಸೇಮ್ ನಾವು ಕಡಲೆಬೇಳೆ ವಡೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡೋದು. ಆದರೆ ಕಡಲೆಬೇಳೆ ವಡೆಗೆ ಸ್ವಲ್ಪ ಮಸಾಲೆ ಐಟಮ್ಗಳನ್ನ ರುಬ್ಕೊಂಡು ಹಾಕ್ಕೊಂಡಿರ್ತೀವಿ. ಆದರೆ ಇದಕ್ಕೆ ಯಾವುದೇ ರೀತಿ ನಾನು ಮಸಾಲೆನ ರುಬ್ಬಿ ಹಾಕ್ಕೊಂಡಿಲ್ಲ. ನಂತರ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡಾಯಿನೂ ಕೂಡ ಇಟ್ಕೊಂಡಿದ್ದೆ ಎಣ್ಣೆ ಕಾಯಲಿಕ್ಕೆ. ಅದು ಚೆನ್ನಾಗಿ ಎಣ್ಣೆ ಕಾಯ್ದಿತ್ತು. ಹಾಗೆ ಕೈಯಿಂದ ಒಂದೊಂದೇ ವಡೆಗಳನ್ನ ನಾನು ತಟ್ಟಿ ತಟ್ಟಿ ಎಣ್ಣೆ ಒಳಗಡೆ ಹಾಕ್ತಾಯಿದ್ದೆ. ಅದು ಎಣ್ಣೆ ಒಳಗಡೆ ಚೆನ್ನಾಗಿ ಎರಡೂ ಕಡೆ ರೋಸ್ಟ್ ಆದಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿ ಎಣ್ಣೆ ಒಳಗಡೆ ಎತ್ತಿಟ್ಕೊಂಡ್ರೆ ಸಾಕಾಗುತ್ತೆ. ಸುಮಾರು ನಾನಿಲ್ಲಿ ಒಂದು 2 ಬ್ಯಾಚ್ ನಾನು ವಡೆನ ಹಾಕ್ಕೊಂಡಿದ್ದೆ. ಈ ರೀತಿ ವಡೆ ಮಾಡಬೇಕಾದ್ರೆ ಯಾವುದೇ ವಡೆ ಆಗಿದ್ದರೂ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಮೆತ್ತೆ ಮೆತ್ತೆ ಅನಿಸಿದ್ರೆ ತಿನ್ನೋಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ.
ಹಸಿ ಕಾಳಿನ ವಡೆ ಕೂಡ ರೆಡಿ ಆಯಿತು. ಈ ರೀತಿ ವಡೆ ಇದ್ದಾಗ ಸ್ವಲ್ಪ ಟೀ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಕೂಡ ಇಲ್ಲೊಂದು ಲೋಟ ಟೀ ಮಾಡ್ಕೊಂಡಿದ್ದೀನಿ ಸ್ಟ್ರಾಂಗಾಗಿ. ನೋಡಿ, ನೀವೇ ನೋಡ್ಬೋದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಇದಕ್ಕೆ ನಾನು ಯಾವುದೇ ರೀತಿ ಸೋಡಾ ಆಗಲಿ ಇನ್ನೊಂದಾಗಲಿ ಮಿಕ್ಸ್ ಮಾಡಿರಲಿಲ್ಲ. ತುಂಬಾ ಚೆನ್ನಾಗಿತ್ತು ರುಚಿ ಮಾತ್ರ. ನೀವು ಒಂದು ಸಲ ಟ್ರೈ ಮಾಡಿ. ಇದು ಬಂದು ಗುರುವಾರ ಮಾರ್ನಿಂಗು. ನಾನು ಹಿಂದಿನ ದಿನವೇ ಸ್ವಲ್ಪ ದೋಸೆ ಹಿಟ್ಟಿಗೆ ಅಂತ ರುಬ್ಬಿ ಪರ್ಮೆಂಟೇಷನ್ಗೆ ಅಂತ ಇಟ್ಟಿದ್ದೆ. ಅದು ನಾನು ಚಿಕ್ಕ ಪಾತ್ರೆಗೆ ಹಾಕಿದ್ರಿಂದ ಫುಲ್ಲು ನಾನು ಎದ್ದು ಬರೋದ್ರೊಳಗಡೆ ಅಡುಗೆ ಮನೆಯಲ್ಲಿ ಈ ರೀತಿ ಎಲ್ಲ ಫುಲ್ಲು ಚೆಲ್ಲೋಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಚಳಿ ಇದೆ, ಅಷ್ಟೊಂದೇನು ಉಬ್ಬು ಬರೋಲ್ಲ ಅಂತ ನಾನು ಕೂಡ ಈ ಪಾತ್ರೆಗೆ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಆದರೆ ನೋಡಿದ್ರೆ ಪೂರ್ತಿ ಸುರಿದೇ ಹೋಗ್ಬಿಟ್ಟಿತ್ತು. ಒಂದು ಕಡೆ ಖುಷಿನೂ ಆಗ್ತಾಯಿತ್ತು, ಇನ್ನೊಂದು ಕಡೆ ಬೇಜಾರು ಆಗ್ತಾಯಿತ್ತು, ಕ್ಲೀನ್ ಮಾಡಬೇಕಲ್ಲ ಬೆಳಗ್ಗೆನೇ ಇವಾಗ ಅಂತ. ನಾನು ಆದಷ್ಟು ಯಾವಾಗಲೂ ದೋಸೆ ಇಡ್ಲಿಗೆ ರುಬ್ಬಿಟ್ಟಾಗ ಇದೇ ರೀತಿ ಉಬ್ಬು ಬಂದ್ಬಿಟ್ಟಿರುತ್ತೆ, ಅದೇನು ಅಂತ ಗೊತ್ತಿಲ್ಲ.
ಹಾಗೆ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಎತ್ತಿಟ್ಟು ಒಂದು ಲೋಟ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ಈ ರೀತಿ ಬೆಳಗ್ಗೆ ಟೈಮು ಕಾಫಿ ಟೀ ಬದಲು ಆದಷ್ಟು ಬೆಳಗ್ಗೆನೇ ಒಂದು ಲೋಟ ಬಿಸಿನೀರು ಕುಡಿದ್ರೆ ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಅದಕ್ಕೋಸ್ಕರ ಇದು ಯಾವ ಎಲೆ ಅಂತ ನಿಮಗೆ ಆಲ್ರೆಡಿ ಗೊತ್ತೇ ಇರುತ್ತೆ. ಇದು ಸೀಬೆ ಎಲೆ, ಅಂದರೆ ಪೇರ್ಲೆ ಎಲೆ ಅಂತಲೂ ಇದನ್ನು ನಾವು ಕರಿತೀವಿ. ಈ ಸೀಬೆ ಎಲೆ ಬಳಸ್ಕೊಂಡು ಒಂದು ಡ್ರಿಂಕ್ ಮಾಡೋಣ ಅಂತ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇದು ಕುಡಿಯೋದ್ರಿಂದ ಈ ಡ್ರಿಂಕನ್ನು ನಮ್ಮ ದೇಹದಲ್ಲಿ ಬೇಡವಾಗಿರುವಂತಹ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಹಾಗೆ ಬ್ಲಡ್ ಶುಗರ್ನು ಕೂಡ ಕಡಿಮೆ ಮಾಡುತ್ತೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಯಾರೆಲ್ಲ ಶುಗರಿಂದ ಅಂದರೆ ಡಯಾಬಿಟಿಸಿಂದ ನರಳ್ತಿದ್ದಾರೋ ಅವ್ರಿಗಂತೂ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಮತ್ತು ಡೈಜೆಷನ್ ಕೂಡ ಆರಾಮಾಗುತ್ತೆ. ಹಾಗೆ ಶ್ವಾಸಕೋಶ ಸಮಸ್ಯೆ ಯಾರಿಗೆಲ್ಲ ಇದೆಯೋ, ಕೆಮ್ಮು ಕಫ, ಅವ್ರಿಗೂ ಕೂಡ ಈ ಡ್ರಿಂಕು ತುಂಬಾ ಒಳ್ಳೆಯದು. ನಾನು ಇದ್ರ ಜೊತೆ ಸ್ವಲ್ಪ ನುಗ್ಗೆ ಸೊಪ್ಪು, ಅರ್ಧ ಸ್ಪೂನು ಮೆಂತ್ಯ ಕಾಳು ಕೂಡ ನೈಟೇ ಬೇಯಿಸಿ ಇಟ್ಟಿದ್ದೆ. ಜೊತೆಗೆ ನುಗ್ಗೆ ಸೊಪ್ಪಿನ ಬಗ್ಗೆನೂ ನಿಮಗೆ ಎಲ್ಲ ಗೊತ್ತೇ ಇರುತ್ತೆ, ಅದ್ರ ಬಗ್ಗೆ ಏನು ಹೇಳಬೇಕಾಗಿಲ್ಲ. ಅದು ಕೂಡ ತುಂಬಾ ಬಾಡಿಗೆ ಒಳ್ಳೆಯದು. ಆದರೆ ಸ್ವಲ್ಪ ಹೀಟು ಅಷ್ಟೇ, ಆದರೆ ಕಣ್ಣಿಗೆ ಬಾಡಿಗೆ ತುಂಬಾ ಒಳ್ಳೆಯದು ಅದು ಕೂಡ. ಈ ಡ್ರಿಂಕ್ನ ನಾವು ತಕ್ಷಣಕ್ಕೆ ಮಾಡ್ಕೊಂಡು ಕುಡಿಯೋ ಬದಲು ನೈಟೇ ಮಾಡಿಟ್ಟು ನಾವು ಬೆಳಗ್ಗೆ ಕುಡಿಯೋದ್ರಿಂದ ತುಂಬ ಚೆನ್ನಾಗಿ ಕಲರು ಬಿಟ್ಟಿರುತ್ತೆ. ಇದು ಸ್ವಲ್ಪ ಟೀ ಡಿಕಾಕ್ಷನ್ ಥರನೇ ಅನಿಸುತ್ತೆ, ಕಲರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇದು ಡ್ರಿಂಕ್ನ ವಾರದಲ್ಲಿ ಒಂದೆರಡು ಸಲ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನಾನಿಲ್ಲಿ ಮಸಾಲೆ ದೋಸೆಗೆ ಚಟ್ನಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿನೂ ಕೂಡ ನಾನಿಲ್ಲೇ ಹಾಕ್ಕೊಂಡು ಬಿಸಿನೀರಲ್ಲಿ ಒಂದು 5ರಿಂದ 10 ನಿಮಿಷ ನೆನೆಸಿಟ್ಕೊಂಡಿದ್ದೆ. ಅದನ್ನು ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದೆರಡು ಪಪ್ಪಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕರಿಬೇವು, ಹಾಗೆ ಸ್ವಲ್ಪ ಒಂದೇ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದ್ರ ಜೊತೆ ಹುರ್ಗಡ್ಲೆ ಒಂದು 3ರಿಂದ 4 ಸ್ಪೂನು ಹುರ್ಗಡ್ಲೆ ಕೂಡ ನಾನು ಇದರೊಳಗಡೆ ಸೇರಿಸಿದ್ದೀನಿ. ಇದನ್ನೆಲ್ಲ ಸೇರಿಸಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಬೇಕು. ಮತ್ತು ನಾನು ಕೂಡ ಪಕ್ಕದಲ್ಲೇ ಮೊಬೈಲ್ ಇಟ್ಕೊಂಡು ಶ್ಲೋಕ ಮತ್ತು ದೇವ್ರ ಹಾಡುಗಳನ್ನ ಹಾಕ್ಕೊಂಡು ಕೇಳ್ತಾ ಇದ್ದೆ. ಏಕೆಂದರೆ ಬೆಳಿಗ್ಗೆ ಟೈಮು ಅಷ್ಟಾಗೆ ನಾವು ಯಾರ ಹತ್ರನೂ ಮಾತಾಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ರೀತಿ ದೇವರ ಹಾಡುಗಳನ್ನ ಕೇಳೋದ್ರಿಂದ ಬೆಳಗ್ಗೆ ಟೈಮು ಏನೋ ಒಂಥರ ಮೈಂಡು ಫ್ರೆಶ್ ಅನಿಸುತ್ತೆ. ಈ ದೋಸೆ ಜೊತೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯನೂ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೆ.
ತಿಂಡಿ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಸಿಂಕ್ ತುಂಬಾ ಪಾತ್ರೆ ಹರಡ್ಬಿಟ್ಟಿದ್ವು, ನಾನು ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ನಾನು ಫಸ್ಟೇ ಈ ಪಲ್ಯ ಮಾಡಬೇಕಾದ್ರೆ ಆಲೂಗೆಡ್ಡೆ ಪಲ್ಯನ ಅದನ್ನು ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಈ ರೀತಿ ತರಕಾರಿ ಸಿಪ್ಪೆ ಆಗಿರ್ಬೋದು, ಈ ರೀತಿ ಯಾವುದೇ ಒಂದು ಸಿಪ್ಪೆ ಆಗಿದ್ರೂ ಈ ರೀತಿ ಗಿಡಗಳಿಗೆ ನಾನು ಹಾಕಿರ್ತೀನಿ. ಚೆನ್ನಾಗಿ ಅದು ಕೊಳೆತು ಗೊಬ್ಬರ ಥರನೇ ಆಗುತ್ತೆ, ಅದಕ್ಕೆ ಗಿಡಗಳಿಗೆ ಪೌಷ್ಟಿಕಾಂಶನೂ ಕೂಡ ಸಿಕ್ದಂಗೆ ಆಗುತ್ತೆ. ಹಾಗೆ ಅಕ್ಕಿ ತೊಳೆದ ನೀರನ್ನು ಕೂಡ ನಾನು ಚೆಲ್ಲೋದಕ್ಕೆ ಹೋಗೋದಿಲ್ಲ. ಈ ವಾರದಲ್ಲಿ ಒಂದು 2-3 ಸರಿನಾದ್ರೂ ಈ ಗಿಡಗಳಿಗೆ ನಾನು ಹಾಕಿರ್ತೀನಿ. ಒಂದೊಂದು ಸಲ ಹಂಗೆ ಅಲ್ವಾ, ನಮ್ಗೆ ಯಾವುದು ಬೇಡವಾಗಿರುತ್ತೋ ಅದು ಇನ್ನೊಂದಕ್ಕೆ ತುಂಬಾ ಉಪಯೋಗನೇ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಕೂಡ ಬೆಡ್ಶೀಟೆಲ್ಲ ಹಾಸಿಗೆ ಮೇಲೆ ಎಲ್ಲ ತೆಗೆದು ಕ್ಲೀನಾಗಿ ಹಾಕ್ತಾಯಿದ್ದೆ. ನಾನು ಬೆಡ್ಶೀಟ್ನ ವಾರಕ್ಕೆ ಒಂದು ಸಲ ಚೇಂಜ್ ಮಾಡ್ತೀನಿ, ಪದೇ ಪದೇ ಏನು ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ, ಏಕೆಂದರೆ ಅಷ್ಟೊಂದು ಗಲೀಜೇನು ಆಗೋದಿಲ್ಲ. ಅದಕ್ಕೋಸ್ಕರ ವಾರಕ್ಕೆ ಒಂದು ಸಲ ಚೇಂಜ್ ಮಾಡಿದ್ರೆ ವಾರದ ಟೈಮ್ಗಳಲ್ಲಿ ನಡೆಯುತ್ತೆ. ನಂತರ ಸೋಫಾ ಕವರ್ನ ನಾನು ಚೆನ್ನಾಗಿ ಎಲ್ಲ ಬಟ್ಟೆಗಳನ್ನ ತೆಗೆದು ಧೂಳೆಲ್ಲ ಹೋಗೋ ಥರ ಒಡೆದು ಒಂದು ಸಲ ಕ್ಲೀನಾಗಿ ಹಾಗೇ ಸೆಟ್ ಮಾಡಿರ್ತೀನಿ. ಏಕೆಂದರೆ ಮಕ್ಕಳಿರೋ ಮನೆಗಳಲ್ಲಿ ಗೊತ್ತೇ ಇರುತ್ತೆ, ತುಂಬಾ ತುಳಿದಾಡ್ತಾ ಇರ್ತಾರೆ. ಅವರು ಹೊರಗಡೆ ಹೋಗಿ ಬಂದು ಕೂತ್ಕೊಳ್ಳೋದು ಹತ್ತೋದು ಮಾಡೋದ್ರಿಂದ ಫುಲ್ಲು ಎಲ್ಲ ಮಣ್ಣು ಮಣ್ಣೇ ಒಳಗಡೆ ನಿಂತಿರುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಡೈಲಿ ಒಂದು ಸಲ ಈ ರೀತಿ ಡೀಪ್ ಕ್ಲೀನ್ ಮಾಡೋದೇನು ಬೇಡ, ಡೈಲಿ ಸಿಂಪಲಾಗಿ ಒಂದು ರೀತಿ ಕ್ಲೀನ್ ಮಾಡಿಕೊಂಡ್ರೆ ನಡೆಯುತ್ತೆ. ಏಕೆಂದರೆ ನಾನು ಈ ರೀತಿ ಎಲ್ಲ ಸೆಟ್ ಮಾಡಿ ಕ್ಲೀನ್ ಮಾಡಿಟ್ಟಿರ್ತೀನಿ. ಹುಡುಗರು ಬಂದ ತಕ್ಷಣ ಮತ್ತೆ ಚೆಲ್ಲಾಪಿಲ್ಲಿ ಸೋಫಾ ಕವರ್ ಸೋಫಾದ ಮೇಲೆ ಇರೋದಿಲ್ಲ, ಎಲ್ಲಿ ಬೇಕಲ್ಲಿ ಬಿಸಾಡ್ಬಿಟ್ಟಿರ್ತಾರೆ. ಹಾಗೆ ಬಟ್ಟೆಗಳು ಕೂಡ ಎಲ್ಲಿ ಬೇಕಲ್ಲಿ ಬಿಚ್ಚು ಹೋಗ್ಬಿಟ್ಟಿದ್ರು, ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೂ ಕೂಡ ನಾನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಂಕಾಲ ದೀಪ ಹಚ್ಚೋಣ ಅಂತೇಳಿ ಕ್ಲೀನಾಗಿ ಮನೆಯನ್ನೆಲ್ಲ ಒಂದೆರಡು ಸಲ ಒರೆಸ್ಕೊತಾ ಇದ್ದೀನಿ. ಏಕೆಂದರೆ ನಾನು ಡೈಲಿ ಒರೆಸ್ಕೊಳ್ಳೋದ್ರಿಂದ ಏನು ಅಷ್ಟೊಂದು ಮನೆ ಗಲೀಜು ಅಂತ ಅನಿಸೋದಿಲ್ಲ.
ಇನ್ನು ಮಧ್ಯಾಹ್ನ ಕೂಡ ಆಗ್ತಾಯಿತ್ತು. ಸ್ವಲ್ಪ ಏನಾದರೂ ಮಾಡೋಣ ಅಡುಗೆನ ಅಂಥೇಳಿ ಊರಿಂದ ಸೊಪ್ಪು ತೊಗೊಬಂದಿದ್ನಲ್ವ, ಮೊಸೊಪ್ಪು ಮಾಡಿ ತುಂಬ ದಿನವೇ ಆಗೋಯ್ತು ಅಂತಲೇ ಹೇಳ್ಬೋದು. ಅದಕ್ಕೆ ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೆ. ತುಂಬ ಟೇಸ್ಟಾಗಿ ಬಂದಿತ್ತು ಮೊಸೊಪ್ಪಂತೂ, ಅದೇನೋ ಗೊತ್ತಿಲ್ಲ. ಇಲ್ಲಿ ಸೊಪ್ಪು ತೊಗೊಂಡು ಒಂದೊಂದು ಸಲ ಮಾಡಿದಾಗ ಆ ಥರ ರುಚಿ ಬರೋದೇ ಇಲ್ಲ. ಊರಿಂದ ಸೊಪ್ಪು ತೊಗೊಂಬಂದು ಈ ರೀತಿ ಏನಾದರೂ ಮಾಡಿದಾಗ ಏನೋ ಒಂಥರ ಟೇಸ್ಟೇ ಚೇಂಜ್ ಅಂತ ಅನಿಸುತ್ತೆ ನನಗೆ. ಹಾಗೆ ಟೈಮ್ ಕೂಡ ಆಗಿತ್ತು, ನಾನು ಕೂಡ ಊಟನೆಲ್ಲ ಹಾಕ್ಕೊಂಡು ಮುಗಿಸ್ಕೊಂಡೆ. ಇನ್ನು ಈ ಕರ್ಬೇವಿನ ಪೌಡ್ರನ್ನ ನಾನು ಹೋದ ವೀಡಿಯೋದಲ್ಲಿ ಶೇರ್ ಮಾಡಿದ್ದೆ. ಅದನ್ನು ಪೌಡ್ರ್ ಮಾಡಿ ನಾನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಯಾಕೋ ಹೇರ್ ಫಾಲ್ ತುಂಬಾ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನು ಈ ರೀತಿ ತಿಂಗಳಲ್ಲಿ ಒಂದು ಸಲ ಅಷ್ಟೇ ನಾನು ಮಾಡೋದು, ಜಾಸ್ತಿ ಯಾವಾಗ್ಲೂ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ಒಂದೆರಡು ಸ್ಪೂನಷ್ಟು ಕರಿಬೇವು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮೆಹಂದಿ ಪೌಡ್ರನ್ನು ಒಂದು 3 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದು ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ ಮೆಹಂದಿ, ನಾನಿಲ್ಲಿ ಹೆನ್ನ ಮೆಹಂದಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರು. ನಿಮಗೆ ಹೇರ್ ತುಂಬ ಉದ್ದ ಇತ್ತು ಅನ್ನೋದಾದರೆ ಮೊಸರನ್ನ ಒಂದು 1/4 ಲೀಟ್ರ್ ಮೊಸರನ್ನು ಯೂಸ್ ಮಾಡ್ಕೊಬೋದು. ಪೌಡ್ರನ್ನು ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾನ ಬಳಸ್ಕೋಬೋದು. ನಾನಿಲ್ಲಿ ಮೊಸರನ್ನ ಅರ್ಧ ಕಪ್ಪಷ್ಟೇ ಹಾಕ್ಕೊಂಡಿದ್ದೀನಿ, ಏಕೆಂದರೆ ನನ್ನ ಕೂದಲು ಶಾರ್ಟ್ ಇರೋದ್ರಿಂದ ನನಗಿಷ್ಟು ಸಾಕಾಗತ್ತೆ. ಉದ್ದ ಕೂದಲಿರೋರು ಮೊಸರನ್ನ ಜಾಸ್ತಿ ಬಳಸ್ಕೋಬೋದು. ಹಾಗೆ ಇದಕ್ಕೆ ಅಲೋವೆರಾ ಜೆಲ್ನು 1 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅಲೋವೆರಾ ಜೆಲ್ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬಾ ಸ್ಮೂತಾಗಿ ಸಾಫ್ಟಾಗಿ ಇರುತ್ತೆ ಅನ್ನೋದಕ್ಕೋಸ್ಕರ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಒಂದು ರೀತಿ ಕೂದಲಿಗೆ ಒಳ್ಳೆ ಪೋಷಣೆ ಅಂತಲೇ ಹೇಳ್ಬೋದು. ಈ ಮೊಸರು ಮತ್ತು ಅಲೋವೆರಾ ಜೆಲ್ ಏನಿದೆ ಅದು ಕೂದಲಿಗೆ ಒಳ್ಳೆ ಸಾಫ್ಟಾಗಿ ಒಂಥರ ಸಿಲ್ಕಿಯಾಗಿ ಕಾಣಿಸುತ್ತೆ ಹೇರು. ಈ ಅಲೋವೆರಾ ಗಿಡನ ಮನೇಲೇ ಪಾಟ್ಗಳಲ್ಲಿ ಹಾಕೊಳ್ಳೋದ್ರಿಂದ ಈ ರೀತಿ ಫೇಸ್ ಪ್ಯಾಕು ಇಲ್ಲ ಹೇರ್ ಪ್ಯಾಕು ಮಾಡ್ಕೊಳ್ಳೋದಕ್ಕೆ ನಮಗೆ ಮನೇಲೇ ನ್ಯಾಚುರಲಾಗಿ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ನಾನು ಕೂಡ ಇದನ್ನೆಲ್ಲ ಚೆನ್ನಾಗಿ ಒಂದು ಹಂತವಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ತೆಳುನೂ ಮಾಡ್ಕೊಂಡಿಲ್ಲ, ಇಲ್ಲ ಗಟ್ಟಿನೂ ಮಾಡ್ಕೊಂಡಿಲ್ಲ. ಅದು ಕೈಯಾಗೆ ಮತ್ತು ಕೂದಲಿಗೆ ಹಚ್ಕೊಂಡ್ರೆ ಅಂಟಬೇಕು, ಆ ರೀತಿ ನಾನಿಲ್ಲಿ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಪ್ಯಾಕ್ಗಳನ್ನ ನಾವಾಗ ನಾವು ಕೂದಲಿಗೆ ಹಚ್ಕೊಳ್ಳೋದಕ್ಕಿಂತ ಬೇರೆ ಯಾರಾದರೂ ಇದ್ದು ಹಚ್ಕೊಟ್ರೆ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಅದರಲ್ಲೂ ನಾವು ಹಚ್ಕೊಳ್ಳೋಕೆ ಹೋದರೆ ಅಷ್ಟೊಂದು ಸರಿ ಬರೋದಿಲ್ಲ. ಹಾಗೆ ಇದನ್ನು ನಾನು ಕೈಯಿಂದಲೇ ಹಚ್ಕೊತಾ ಇದ್ದೀನಿ. ಯಾವುದೇ ರೀತಿ ನಾನಿಲ್ಲಿ ಗ್ಲೌಸ್ನ ಬಳಸಿಲ್ಲ, ಏಕೆಂದರೆ ಇದೇನು ಕಲರ್ ಏನು ಬರೋದಿಲ್ಲ, ಅಂಟ್ಕೊಳ್ಳಲ್ಲ ಕೈಗೆ ಅನ್ನೋದಕ್ಕೋಸ್ಕರ ಕೈಯಿಂದಲೇ ಆದಷ್ಟು ಹಚ್ಕೊಂಡ್ರೆ ಚೆನ್ನಾಗೆಲ್ಲ ಕೂದಲಿಗೂ ಸೆಟ್ ಆಗುತ್ತೆ ಅಂತೇಳಿ ನಾನು ಕೂದಲಲ್ಲೆಲ್ಲ ಬೈತೆಲ್ಲ ತೆಗೆದು ಚೆನ್ನಾಗಿ ಕೊಂಡಿದ್ದೀನಿ. ಸುಮಾರು ಒಂದು 2 ಅವರ್ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಚೆನ್ನಾಗಿ ಒಳ್ಳೆ ಶೈನಿಂಗ್ ಆಗಿರುತ್ತೆ ಕೂದಲು.
ಇದಕ್ಕೂ ಮುಂಚೆ ಇವಾಗ ಏನು ಆ್ಯಡ್ ಮಾಡಿದ್ದೀನೋ ಸೇಮ್, ಆದರೆ ಎಕ್ಸ್ಟ್ರಾ ಅಂದರೆ ಬೀಟ್ರೋಟ್ ರಸನ ನಾನು ಸೇರಿಸಿ ಒಂದು ಸಲ ಪ್ಯಾಕ್ ರೆಡಿ ಮಾಡಿಕೊಂಡು ಕೂಡ ಹಚ್ಕೊಂಡಿದ್ದೆ. ಅಂದರೆ ಹೇರು ಒಂದು ರೀತಿ ಪರ್ಪಲ್ ಕಲರ್ ಬರುತ್ತೆ, ಆ ರೀತಿ ಮಾಡ್ಕೊಂಡಿದ್ದೆ ಒಂದು ಸಲ, ತುಂಬಾ ಚೆನ್ನಾಗಿತ್ತು. ನೀವು ಇದ್ರಲ್ಲಿ ನೋಡ್ಬೋದು ಆ ಪರ್ಪಲ್ ಕಲರ್ ಎಷ್ಟು ಚೆನ್ನಾಗಿ ನನ್ನ ಕೂದಲಿಗೆ ಅಂಟ್ಕೊಂಡಿತ್ತು ಅಂದರೆ ಸೇಮ್ ನಾವು ಪಾರ್ಲರಲ್ಲಿ ಕಲರ್ ಹಾಕ್ಸ್ಕೊತೀವಲ್ಲ ಅದೇ ರೀತಿಯೇ ಬಂದಿತ್ತು. ನಾನು ಒಂದೇ ಸಲ ಬೀಟ್ರೋಟ್ ಪ್ಯಾಕ್ನ ಹಚ್ಕೊಂಡಿದ್ದು ಕೂದಲಿಗೆ, ಅದು ಕಲರ್ ಇನ್ನೂ ನನ್ನ ಕೂದಲಿಂದ ಹೋಗೇ ಇಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.